ಹಾಂ,
ನೆಲಮಂಗಲ ನಮಗೆ ಚೆನ್ನಾಗಿ ಕೈ ಹಿಡೀತು. ನೆಲಮಂಗಲ ಮರಿಬಾರ್ದು ಅಂತ ಹೇಳಿ ಅದಕ್ಕೆ ಅದನ್ನೇ ನೇಮ್ ಇಟ್ಬಿಟ್ಟಿರೋದು 52 ಅಂತ.
KA 52.
ನೆಲಮಂಗಲ ಮರಿಬಾರ್ದು ಅಂತ ಹೇಳಿ ನಮಗೆ ಕೈ ಹಿಡ್ದೈತೆ ನೆಲಮಂಗಲ, ಅದಕ್ಕೆ ನೆಲಮಂಗಲ ಮರಿಬಾರ್ದು ಅಂತೇಳಿ ಅದಕ್ಕೆ ಅದನ್ನೇ ಇಟ್ಬಿಟ್ಟಿರೋದು.
ಹಾಂ ಹಾಂ, ಈ Nelamangala registration KA 52.
ಹೌದು
ತುಂಬ ಟೇಸ್ಟು, ಯಾವ 5 ಸ್ಟಾರ್ಗಿನ ಏನು ಕಮ್ಮಿ ಏನಿಲ್ಲ.
Okay,
ಪುತ್ಪಾಟ್ ಹೋಟ್ಲು ಅಂತ ಹೇಳಿ ಯಾರು ಅಲ್ಗಳಿಯೋದಲ್ಲ ಸರ್.
ಹಾಂ,
ಪುತ್ಪಾಟ್ ಹೋಟ್ಲಲ್ಲೇ ನಮ್ಮ ಬಡವರು ಇವತ್ತು ಜೀವನ ಮಾಡ್ತಾ ಇರೋದು.
ಹೌದು, ಅದ್ಭುತ.
ಸರ್, ನಮ್ಮ ಬರೀ ಓದಿರೋದು 7ನೇ ಕ್ಲಾಸ್ ಅಷ್ಟೇ.
ಅಷ್ಟೇ
ಇವತ್ತು ನಮ್ಮ ಬಟ್ಟು ಹೊರಗಡೆ ಕೆಲ್ಸಕ್ಕೆ ಹೋದ್ರೂ 50,000 ರೂಪಾಯಿ ಮೇಲೆ ಅಂತೀನಿ ಸ್ಯಾಲ್ರಿ. ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ ನಾವು ಸ್ವಂತ ದುಡ್ದು ಸೈಟು ತಗೊಂಡ್ವಿ ಸರ್, ನಾನು ಕಾರು ತಗೊಂಡೆ,
ಸೈಟ್ ತಗೊಂಡ್ರಿ. ಹಾಂ, ಅದ್ಭುತ. ಓಕೆ, ಹಾಂ
ನನ್ನ ಮದುವೆನೂ ಅದೇ, ಮನೆನೂ ಕಟ್ಟಿಸ್ತೀವಿ, ಎಲ್ಲ ಮಾಡ್ಕೊಂಡೆ ಸರ್, ಏನು ತೊಂದರೆ ಇಲ್ಲ.
ಹಾಂ, ಇದೆಲ್ಲ ಮ್ಯಾಜಿಕ್ ನಡೆದಿದ್ದು ಎಷ್ಟು ವರ್ಷದಲ್ಲಿ?
ಇದು ಒಂದು ಅಲ್ಲಿಗೆ 5 ವರ್ಷದಿಂದ
5 ವರ್ಷ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. KA 52 ಕತೆ ಹೇಳಕ್ ಬಂದಿದ್ದೀನಿ. ಏನಪ್ಪ KA 52 ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನೀವು KA 52 ಅಂದರೆ ನೆಲಮಂಗಲ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರು ಅಂತ ನಿಮಗೆ ನೆನಪಿರುತ್ತೆ ಅಂದ್ಕೊಂಡಿದ್ದೀನಿ. ನಾನು KA 52 ಯಾಕೆ ಹೇಳ್ತಾ ಇದ್ದ ನೀವು ಅಂತ ಯೋಚನೆ ಮಾಡ್ತಾ ಇದ್ದರೆ, ಹೌದು ಗೆಳೆಯರೇ, ನೆಲಮಂಗಲದಲ್ಲಿ KA 52 ಅಂತ ಹೇಳ್ಬಿಟ್ಟು ಒಂದು ಹೋಟ್ಲ್ ಇದೆ, ದೋಸೆ ಕಾರ್ನರ್ ಅಂತ ಹೇಳ್ತಾರೆ. ಆ ಕತೆ ಹೇಳೋಕೆ ಬಂದಿದ್ದೀನಿ. ಅದಕ್ಕಿಂತ ಭಾಳ ಮುಖ್ಯವಾಗಿ ಅದರ ಮಾಲೀಕರಾದ ಹರೀಶ್ರವರ ಕತೆ ಕೂಡ ಅದ್ಭುತವಾಗಿದೆ. ಬನ್ನಿ, ಈ KA 52 dosa ಕಾರ್ನರ್ಗೆ ತಮಗೆ ಸ್ವಾಗತ ಗೆಳೆಯರೇ.
ಸರ್. ಅದು ನಮ್ಮ ದೋಸೆ ಸ್ಟೈಲು
ಎಸ್ಸಾ
ಹಣ
ಇನ್ನು ಯಾವ ದೋಸೆ ಇದೆ ನಿಮ್ಮ ಹತ್ರ ಹಂಗಾರೆ?
ಸರ್. ದೋಸೆಲಿ ತುಂಬ ವೆರೈಟಿ ಐತೆ, ಬಟ್ ನಾವು ಮಾಡ್ತಾ ಇರೋದು ಇಲ್ಲಿ 4 ಅಷ್ಟೇ.
ಹೌದಾ?
ಹಾಂ, ಹಲೋ, ಹಾಂ, ಹಲೋ.
ಸೊ ಯಾವಾಗಿಂದ ಶುರು ಮಾಡಿದ್ರಿ ಈ ಹೋಟೆಲ್?
ನಾವು ಹೋಟೆಲ್ ಸ್ಟಾರ್ಟ್ ಮಾಡಿದ್ದು ಲಾಕ್ಡೌನ್ ಓಪನ್ ಆದಮೇಲೆ. ನಾನು ಈ ಫೀಲ್ಡಿಗೆ ಬಂದು 2004.
ಈ ಫೀಲ್ಡಿಗೆ ಬಂದು
2004ರಲ್ಲಿ ಬಂದಿದ್ದು.
2004, ಹೆಚ್ಚು ಕಡಿಮೆ 20 ವರ್ಷ ಆಗಿದೆ ಅಲ್ರಿ?
ಹಾಂ, ಹೌದು.
ಹಂಗಾರೆ ವಯಸ್ಸು ಎಷ್ಟು ನಿಮ್ಗೀಗ?
20 31 ರನ್ನಿಂಗ್.
ಆ 10 ವರ್ಷದಲ್ಲಿ ಇದ್ದಾಗ ಬಂದ್ಬಿಟ್ಟಿದ್ದೀರಾ?
ಹೌದು.
ಯಾಕೆ ಸ್ಕೂಲ್ಗೆ ಪಾಲ್ಗೆ ಹೋಗ್ಲಿಲ್ಲ?
ಮನೆ ಪರಿಸ್ಥಿತಿ ಅವಾಗ ಆಗಿತ್ತು.
ಮನೆ ಪರಿಸ್ಥಿತಿ ಆಗಿತ್ತು. ಯಾವೂರು ನಿಮ್ದು?
ಇಲ್ಲಿ ಶಿವಕುಮಾರ ಸ್ವಾಮಿ ಹುಟ್ಟೂರು ವೀರಾಪುರ ಅಂತ.
ವೀರಾಪುರ.
ಹಾಂ,
ಓಕೆ. ಎಷ್ಟು ಜನ ಮಕ್ಕಳು ನೀವು ಹೇಗೆ?
ನಾವು 4 ಜನ, ಇಬ್ಬರು ಅಕ್ಕಂದಿರು, ನಾನು, ನನ್ನ ತಮ್ಮ.
ಹಾ, ಅವ್ರು ನಿಮ್ಮ ತಮ್ಮನ?
ಹೌದು
ಓ, ಇಬ್ರು ಅಣ್ಣ ತಮ್ಮ ಸೇರಿ ನಡೆಸ್ತಾ ಇದ್ದೀರಿ.
ಹೌದು ಹೌದು.
ಓಕೆ. ಹಾ, ಅವಾಗಿಂದ ಏನು ಹೋಟ್ಲಲ್ಲಿ ಏನು ಕಲ್ತ್ರಾ ಅಥವಾ ಕೆಲಸ ಎಲ್ಲಿ?
ಹಾಂ, ಪ್ರತಿಯೊಂದು ಕಲ್ತ್ವಿ. ಸ್ಟಾರ್ಟಿಂಗು ಬೆಂಗಳೂರಲ್ಲಿ ಮಾಡಿದ್ವಿ. ಬೆಂಗಳೂರಲ್ಲಿ ಕತ್ರಿಗುಪ್ಪೆಯಲ್ಲಿ ಸೌತ್ ಕಿಚನಲ್ಲಿ ಮಾಡಿದ್ವಿ, ಬಸವನಗುಡಿಲಿ SLV ಗಾರ್ಡನಲ್ಲಿ ಮಾಡಿದ್ವಿ, ವಿದ್ಯಾರ್ಥಿ ಭವನಲ್ಲಿ ಮಾಡಿದ್ವಿ, ರೋಟಿಗಾರಲ್ಲಿ ಮಾಡಿದ್ವಿ. ಮಾಡಿದ್ದೆಲ್ಲ ದೊಡ್ಡ ದೊಡ್ಡ ಹೋಟ್ಲೆ, ಸಣ್ಣ ಪುಟ್ಟ ಹೋಟ್ಲೆ ಯಾವುದೂ ಇಲ್ಲ.
ಹೌದಾ?
ಹಾಂ, ಎಲ್ಲ ಒಂದು 4 ವರ್ಷ 5 ವರ್ಷ.
ಓ, ಹಾ
ಬಟ್ ಅದ್ರ ಅವಾಗ ನನಗೆ 1,000 ಎಲ್ಲಿ ಜಾಸ್ತಿ ಸಿಗುತ್ತೆ ಅವಾಗ ಕೇಳ್ಬಿಟ್ಟು ಹೋಗ್ತಾ ಇದ್ದೆ.
ಹಾ
ಹೇಳ್ದಲ್ಲ ಕೇಳ್ದಲ್ಲ ಏನು ಹೋಗ್ತಾ ಇರಲಿಲ್ಲ.
ಹಾ
ನನಗೆ ಈ ಥರ 1,000 ಜಾಸ್ತಿ ಬೇಕು ಕೊಡಿ ಅಂತ ಕೇಳ್ತಾ ಇದ್ದೆ.
ಹಾ,
ಇಲ್ಲ ಅಂದರೆ ಬೇರೆ ಕಡೆ.
ಹೌದಾ?
ಹಾಂ,
ಅದು ಹೆಂಗೆ ಹೋಟ್ಲ್ ಮೇಲೆ ಒಲವು ಬಂದು ಚಿಕ್ಕವರಿದ್ದಾಗ 10 ವರ್ಷಕ್ಕೇನೆ ಇನ್ನೂ ಆಟ ಆಡೋ ವಯಸ್ಸದು?
ಆಟೋ ಓಡೋ ವಯಸ್ಸು, ಮನೆ ಪರಿಸ್ಥಿತಿ ಅವಾಗಿತ್ತಲ್ಲ, ಒಂದೊಂದು ರೂಪಾಯಿಗೂ ಪ್ರಾಬ್ಲಮ್ಮು.
ಎಷ್ಟು ಕೊಡೋರು ಹಂಗಾರೆ ಸಂಬಳ ಅವಾಗ?
ಸ್ಟಾರ್ಟಿಂಗ್ ಅವಾಗ ನನಗೆ ತಿಂಗಳಿಗೆ 705 ರೂಪಾಯಿ.
ತಿಂಗಳಿಗೆ 750 ರೂಪಾಯಿ ಕೊಡೋರು.
ತಿಂಗಳಿಗೆ 705 ಒಂದು ತಿಂಗಳಿಗೆ.
ಒಂದ್ ತಿಂಗ್ಳಿಗೆ ಕೆಲಸ ಮಾಡ್ತಿದ್ರಿ?
3 ವರ್ಷ ಬರೀ 705 ರೂಪಾಯಲ್ಲೇ ಮಾಡಿದ್ದೀನಿ.
ವಾ.
ತಿಂಗಳಿಗೆ 705 ರೂಪಾಯಿ
ಹಾ, ಹಂಗೆ ಎಷ್ಟು ವರ್ಷ ಮಾಡಿದ್ರಿ?
3 ವರ್ಷ ಮಾಡಿದೆ.
ಹಾ
ಆಮೇಲೆ ಕೆಲಸ ಕಲಿತಾ ಕಲಿತಾ 3,000ಕ್ಕೆ ಬಂದೆ.
ಹಾ
ಆಮೇಲೆ ಇನ್ನೂ ಒಂದು ಕೆಲಸ ಕಲ್ತ್ಕೊಂಡು, ದೋಸೆ ಕೆಲಸ ಕಲ್ತ್ಕೊಂಡು 12,000ಕ್ಕೆ ಬಂದೆ.
ಹಾ
12,000 ಒಂದು ಜಾಗದಲ್ಲಿ ಮಾಡ್ತಾಯಿದ್ದೆ.
ಹಾ,
ಮತ್ತೆ ತಿರ್ಗಾ ಇನ್ನೊಂದು ಜಾಗಕ್ಕೆ ಹೋದಾಗ 22,000 ಅದೇ ದೋಸೆಗೆ ತಗೊಂಡೆ.
ಅದೇ ದೋಸೆ.
ಅದೇ ದೋಸೆಗೆ 22,000 ತಗೊಂಡೆ.
ಹಾ
ಆಮೇಲೆ ಸೌತ್ ಕೆಲ್ತ ಕಲಿತೆ.
ಹಾ,
ಸೌತ್ ಕೆಲ್ತಲ್ಲಿ ಬಂದು 45,000 ತಗೊಂತಾ ಇದ್ದೆ.
ತಿಂಗಳಿಗೆ 45,000.
ಹಾಂ, ಮೈನ್ ಕುಕ್ಕಿಂಗ್ ಮಾಡ್ತಾಯಿದ್ದೆ, 45,000 ತಗೊಂತಾ ಇದ್ದೆ.
ಹಾ ಹಾ, ಅದ್ಭುತ. ಹಾ, ಇವ್ರು ಮೊದ್ಲಿಂದ ನೋಡ್ತಾ ಇದಾರೆ, ನೀವು ಇಲ್ಲಿ ಬರ್ತೀರಿ?
ಸರ್, ಇಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀವಿ.
ಹಾ ಹಾ, <laughs> ಓಕೆ.
ತಿಂಡಿ ಮಾತ್ರ ಚೆನ್ನಾಗಿರ್ತದೆ. ಯಾವಾಗ ಕಾಸಿಲ್ಲ ಅಂದರೂ ಕೊಡ್ತಾರೆ, ಅದೇನು ತೊಂದರೆ ಇಲ್ಲ.
ಹಾ
ಮುಂಚೆ ಆ ಕಡೆ ಇಕ್ಕಿದ್ರು, ಇವಾಗ ಇಲ್ಲಿ ಇಕ್ಕಿದ್ದಾರೆ.
ಹಾ, ಸರಿ ಸರಿ.
ಚೆನ್ನಾಗಿ ಒಂಚೂರು ಕಾಸಿಲ್ಲ ಅಂದ್ರೂ ಬೇಕಾದ್ರೆ.
ಈಗ ಸ್ವಂತ ಹೋಟ್ಲ್ ಮಾಡಬೇಕು ಅಂತ ಯಾವಾಗ ಅನಿಸ್ತು?
ಲಾಕ್ಡೌನ್ ಆಯಿತು, ಅವಾಗ ಸ್ಯಾಲ್ರಿಗಳು ಕಮ್ಮಿ ಮಾಡಿರು ಹೋಟ್ಲುಗಳಲ್ಲಿ.
ಹಾ
ಅವಾಗ 45,000 ಇದ್ದಿತ್ತು, 15,000 20,000 ಕೊಡ್ತೀವಿ ಏನಾರು ಬೇಡ ಅಂತೇಳಿ ಒಂದು ಮೈಂಡಿಗೆ ಬಂದು ನಾವೇ ಈ ಥರ ಓನಾಗಿ ಓಪನ್ ಮಾಡಿದ್ದು.
ಹಾ
ಕೆಲಸ ಬಿಟ್ಟವ್ರು ಕೆಲಸ ಗೊತ್ತಿತ್ತಲ್ಲ, ಕೈಲಿ ಕೆಲಸ ಇತ್ತಲ್ಲ, ಅದರಿಂದ ಅಂತೇಳಿ ಓಪನ್ ಮಾಡಿದ್ದು.
ಹಾ, ಹೌದಾ?
ಹಾಂ,
ಈ ಹೋಟ್ಲ್ ಇಡ್ಬೇಕಾದ್ರೆ ಏನನ್ನ ಹೆಸರು ಯೋಚನೆ ಮಾಡ್ತಾರೆ ನೀವು? KA 52 ಅಂತ ಇಟ್ಟು.
ನಮ್ಮದು ಬಟ್ ಆದರೆ 3 ಕಡೆ ಮಾಡಿದ್ವಿ, 3 ಕಡೆನೂ ಲಾಸ್ ಆಗೋಯ್ತು. ಫಸ್ಟು ಕುಮಾರಸ್ವಾಮಿ ಲೇಔಟಲ್ಲಿ ಬೆಂಗಳೂರಲ್ಲಿ ದೈನಂದಿನ ಕಾಲೇಜ್ ಹತ್ರ ಮಾಡಿದ್ವಿ, ಅಲ್ಲಿ ಲಾಸ್ ಆಯಿತು.
ಹಾ ಹಾ
ತುಮಕೂರಲ್ಲಿ ಮಾಡಿದ್ವಿ, ತುಮಕೂರಲ್ಲೂ ಲಾಸ್ ಆಯಿತು.
ಹಾ,
ನೆಲಮಂಗ್ಲ ನಮಗೆ ಚೆನ್ನಾಗಿ ಕೈ ಹಿಡೀತು. ನೆಲಮಂಗ್ಲ ಮರಿಬಾರ್ದು ಅಂತ ಹೇಳಿ ಅದಕ್ಕೆ ಅದನ್ನೇ ನೇಮ್ ಇಟ್ಬಿಟ್ಟಿರೋದು 52 ಅಂತ.
KA 52.
ನೆಲಮಂಗಲ ಮರಿಬಾರ್ದು ಅಂತ ಹೇಳಿ ನಮಗೆ ಕೈ ಹಿಡ್ದೈತೆ ನೆಲಮಂಗಲ, ಅದಕ್ಕೆ ನೆಲಮಂಗಲ ಮರಿಬಾರ್ದು ಅಂತೇಳಿ ಅದನ್ನೇ ಇಟ್ಬಿಟ್ಟಿರೋದು.
ಹಾಂ ಹಾಂ, ಈ ನೆಲಮಂಗಲ ರಿಜಿಸ್ಟ್ರೇಷನ್ KA 52 ಹೆಂಗ್ ಬಂತಿದೆ ಐಡಿಯಾ ಇದನ್ನ ಇಡ್ಬೇಕು ಅಂತ?
ಹೌದು, ಅದು ಒಂದು ಮೈಂಡಲ್ಲಿ ಸುಮಾರು ಹೆಸರುಗಳು ನೋಡಿದ್ವಿ, ಯಾವುದು ಬೇಡ ಅಂತ ಹೇಳಿ ಇದೇ ಚೆನ್ನಾಗೈತೆ, ನೆಲಮಂಗಲನೇ ನಮಗೆ ಕೈ ಹಿಡ್ದಿರೋದು ಅಂತೇಳಿ ಇದೇ ಇಟ್ಬಿಟ್ರು.
ಹಾ, ನಿಮ್ದು ಐಡಿಯಾ ಇದು?
ಹೌದೌದು.
Harish ಚೆನ್ನಾಗಿ ಕೊಡ್ತಾರೆ ತಿಂಡಿ.
ಹೌದಾ?
ಹಾಂ,
ಓ, ನೀವು ಫೋನ್ ಮಾಡಿ ಹೇಳ್ಬಿಡ್ತೀರಿ, ಪಾರ್ಸಲ್ ರೆಡಿ ಇರುತ್ತೆ.
ಫೋನ್ ಮಾಡಿ ಹೇಳ್ತಾರೆ. ಇರುತ್ತೆ.
ಏನು ಇಷ್ಟ ಸರ್ ನಿಮಗಿಲ್ಲಿ? ಹಾಂ ಹಾಂ, ಓಕೆ ಸರ್, ನಿಮ್ಮದು ಕೂಡ ದೊಡ್ಡ ಸೇವೆ ಸರ್.
ಚಿತ್ರಾನ್ನ, ಇಡ್ಲಿ ಇಷ್ಟ.
ಎಲ್ಲ ಜನಗಳ ಜೊತೆ ಹೊಂದಾಣಿಕೆ ಹಾಕ್ಕೊಂಡು ಹೋಗ್ಕೊಂಡು ಮಾಡಿಕೊಂಡು ಟ್ರಿಪ್ ಹೊಡಿತೀರಲ್ಲ, ದಿವಸ ಎಷ್ಟು ಟ್ರಿಪ್ ಮಾಡ್ತೀರಿ?
ಹೌದು, ದಿನ ಒಂದು 10 ಟ್ರಿಪ್ ಮಾಡ್ತೀವಿ.
10 ಟ್ರಿಪ್ ಮಾಡ್ತೀರಾ? ಹಾಂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓಕೆ, ಯಾವೂರು ಸರ್ ತಮ್ಮದು?
ಹುಬ್ಬಳ್ಳಿ.
ಹುಬ್ಳಿ. ಓ, ನಿಮ್ಮ ಪಾರ್ಸಲ್ ಬಂತು.
ಹಾಂ,
ಓಕೆ. ಹಾಂ,
ಸರಿನಾ?
ಅಂದರೆ ಮನೆ ಬೆಳಗ್ಗೆ ಬಿಟ್ಟಿರ್ತೀರಿ ನೀವು?
ಇಲ್ಲ, ನಿನ್ನೆ ಮಧ್ಯಾಹ್ನ ಬಿಟ್ಟಿರೋದು.
ನಿನ್ನೆ ಮಧ್ಯಾಹ್ನ ಬಿಟ್ಟಿರೋದು, ಮನೆಗೆ ಹೋಗಿಲ್ಲ?
ಹಾಂ, ಇಲ್ಲ, ಇವಾಗ ಮಧ್ಯಾಹ್ನ ಹೋಗೋದು.
ಓ, ಒಂದು ದಿವಸ ಫುಲ್ ಡೇ.
ಹಾಂ, ಒಂದು ಫುಲ್ ಡೇ, ಒಂದಿನ rest.
ಹಾಂ, ಓ, full day. Hats off. Thank you sir, thank you.
ದೋಸೆಲಿ ಮಸಾಲೆ ದೋಸೆ, ಖಾಲಿ dosa, plain dosa, set dosa, onion dosa, butter masala, ತುಪ್ಪದ ದೋಸೆ.
ಈ ದೋಸೆ ಹಾಕೋದು ಒಂದು ಕಲೆನ ಇದು, ಎಲ್ರಿಗೂ ಹಾಕಕ್ ಬರಲ್ಲ.
ಇಲ್ಲ ಸರ್, ಎಲ್ರಿಗೂ ಬರಲ್ಲ.
ಏನದು
ಅದೇನು ಕೆಲಸ ಏನು ಜಾಸ್ತಿ ಇಲ್ಲ, ಒಂದು ನ್ಯಾಕ್ ಅಷ್ಟೇ, ತಿಕ್ಕೋದು ಒಂದು ನ್ಯಾಕ್ ಅಷ್ಟೇ, ನ್ಯಾಕ್ ಅಷ್ಟೇ.
ತಿಕ್ಕದೊಂದು ಯಾಕ? ಬಟ್ ಎಲ್ಲೋದ್ರೂ ದೋಸೆ ಮಾಡೋ ಭಟ್ರಿಗೆ ಭಯಂಕರ ಡಿಮಾಂಡ್ ಇದೆ ರೀ.
ಹೌದು ಹೌದು ಸರ್, ಇವಲ್ಲೂ ಬೇರೆ ಕಡೆ ಹೋದ್ರೂ
ಹಾ,
ಈಗಲೂ ಹೋದ್ರೂ ವಿದ್ಯಾರ್ಥಿ ಭವನಲ್ಲಿ 35,000 ಕೊಡ್ತೀನಿ ಬಾ ಅಂತಾರೆ, ಬರೀ ಇದು ಓನ್ಲಿ ದೋಸೆಗೆ. ಬೆಳಗ್ಗೆ, ಹಾಂ, ಬೆಳಗ್ಗೆ 6 ಗಂಟೆಯಿಂದ 1 ಗಂಟೆವರೆಗೂ.
ಬರೀ ದೋಸೆ ಹಾಕಕ್ಕೆ. ಹಾ ಹಾ, ಹಂಗಾರೆ ಇದನ್ನ ಕಲ್ತ್ರೆ ಬೆಸ್ಟ್ ಅಲ್ಲಪ್ಪ.
ಹಾಂ ಸರ್, ಬೆಸ್ಟು. ಬಟ್ ಅದ್ರ ಅಷ್ಟೇ ರಿಸ್ಕ್ ಇದೆ. ನಮ್ಮ ಈ ದೋಸೆ ಡ್ಯೂಟಿ ಮಾಡೋರಿಗೆ ಕಿಡ್ನಿ ಫೇಲ್ ಆಗಿರೋದೇ ಜಾಸ್ತಿ.
ಕಿಡ್ನಿ ಫೇಲ್ಯೂರ್ ಯಾಕೆ?
ಹೌದು, ಅದು ಕಾವು ಇಲ್ಲಿಗೆ ಹೊಡೆಯುತ್ತೆ, ಅದು ಕಾವು ಇಲ್ಲಿಗೆ ಹೊಡೆಯುತ್ತೆ.
ಹೌದಾ? ಓಹೋ, ಹಾ,
ಹಳೊಬ್ರು ಇವಾಗ ಹಳೊಬ್ರು ತುಂಬ ಹಳೊಬ್ರು ನಿಮ್ಮ ಏಜರು ದೋಸೆ ಡ್ಯೂಟಿ ಮಾಡೋರು ಯಾರೂ ಇಲ್ಲ. ಈಗ ನಮ್ಮ ಏಜ್ ಹುಡುಗರು ಅಷ್ಟೇ ಓನ್ಲಿ ದೋಸೆ ಡ್ಯೂಟಿ ಮಾಡ್ತಾ ಇರೋದು.
ಇಲ್ಲ, ಹೌದಾ?
ಹಾಂ, ಹಳೊಬ್ರು ಯಾರೂ ಇಲ್ಲ ದೋಸೆ ಡ್ಯೂಟಿ ಮಾಡೋದ್ರಲ್ಲಿ.
50 ರೂಪಾಯಿಗೆ ವಡೆ ಕೊಡು, 50 ರೂಪಾಯಿ ಚಟ್ನಿ ಬೇಕು.
ಹಾಂ ಹಾಂ ಸರಿ, ಕೊಡ್ತೀನಿ.
ಹಾ, ಸಾಹೇಬ್ರು ಹಂಗೆ ಬಂದ್ರು, ಅವ್ರನ್ನೂ ಮಾತಾಡಿ ಬರ್ರಿ ಸರ್.
ಆಯಿತು, ಕೊಡ್ತೇನೆ. ಹಾಂ ಮಹೇಶಣ್ಣ, ಮಾತಾಡೋಣ ಮಾತಾಡೋಣ, ನಮ್ಮ ಹೋಟ್ಲ್ ಬಗ್ಗೆ ಹೇಳಿ.
ಇಲ್ಲಿ ಹರೀಶ್ ಅಣ್ಣನ ಬಗ್ಗೆ ಏನಾದ್ರು ಹೇಳ್ಬಿಡಿ.
ಅಲ್ಲಿ
ನೀವು ಯಾವಾಗಿಂದ ಈ ಹೋಟ್ಲಿಗೆ ಬರ್ತಾ ಇದ್ರಿ ಸರ್?
ಅಯ್ಯೋ, ತುಂಬಾ ದಿನದಿಂದ ಬರ್ತಾ ಇದಾರೆ ಸರ್. ಒಳ್ಳೆ ಹುಡುಗರು, ಟೇಸ್ಟು ಹಂಗೆ ಕೊಡ್ತಾರೆ, ಬಂದವ್ರನ್ನ ಚೆನ್ನಾಗಿ ಸ್ಪಂದಿಸ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಸರ್.
ಹಾ, ಓಕೆ.
ಯಾವ 5 ಸ್ಟಾರ್ ಹೋಟ್ಲಿಗಿನ್ನ ಇದೇನು ಕಮ್ಮಿ ಏನಿಲ್ಲ.
ಹಾ
ಬಡವರು ಬಂದ್ರು ಸರಿನೇ, ಬಲ್ಲಿಗ ಬಂದ್ರು ಸರಿನೇ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ ಹುಡುಗರು ಮಾತ್ರವ.
ಹಾ,
ಅದ್ರಲ್ಲಿ ಎರಡು ಮಾತೇ ಇಲ್ಲ ಸರ್.
ಓಕೆ.
ಹುಡುಗರು ತುಂಬಾ ಚೆನ್ನಾಗಿ ಸ್ಪಂದಿಸ್ತಾರೆ ಬಂದವ್ರಿಗೆ. ಒಂದು ತುತ್ತಿನೂ ಹೆಚ್ಚಾಗಿ ಊಟ ಕೊಡ್ತಾರೆ.
ಹಾ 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 ಹಾ,
ದುಡ್ಡು ಯಾರು ಬಡವರು ದುಡ್ಡಿಲ್ಲ ಅಂತ ಬಂದ್ರು ಹುಡುಗರು ತುಂಬಾ ಕೊಡ್ತವೆ ಸರ್ ತಿಂಡಿನ.
ಹ್ಞೂ,
ಅದ್ರಲ್ಲಿ ಎರಡು ಮಾತೇ ಇಲ್ಲ ಸರ್. ತುಂಬಾ ಟೇಸ್ಟು, ಯಾವ 5 ಸ್ಟಾರ್ಗಿನ್ನ ಏನು ಕಮ್ಮಿ ಏನಿಲ್ಲ.
ಓಕೆ.
ಪುತ್ಪಾಟ್ ಹೋಟ್ಲು ಅಂತ ಹೇಳಿ ಯಾರು ಅಲ್ಗಳಿಯೋದಲ್ಲ ಸರ್.
ಹಾ,
ಪುತ್ಪಾಟ್ ಹೋಟ್ಲಲ್ಲೇ ನಮ್ಮ ಬಡವರು ಇವತ್ತು ಜೀವನ ಮಾಡ್ತಾ ಇರೋದು.
ಹೌದು ಹೌದು, ನಿಜ ಸರ್.
ಹೌದು,
ಹಾಂ, ಕರೆಕ್ಟು.
ಹುಡುಗರು ಅಷ್ಟೇ ಸರ್, ಹುಡುಗರು ತುಂಬ ಚೆನ್ನಾಗಿ ಇದು ಮಾಡ್ತವೆ.
ಭಾಳ ಮುಖ್ಯ ಅದೇ ಅಲ್ವಾ ಸರ್?
ಹೌದು ಸರ್,
ನಗು ನಗ್ತಾ ಕರೆದು ಏನಾದರೂ
ಅದ್ರಲ್ಲಿದೆ ಆ ಮುಖದಲ್ಲಿ ಅವರು ನಗು ಅನ್ನೋದು ಅವ್ರ ಮುಖದಲ್ಲಿ ಬಂದ್ಬಿಟ್ಟೈತಿ.
ಹಾಂ
ನಾವೇನು ಹೇಳೋಂಥ ಅವಶ್ಯಕತೆ ಇಲ್ಲ, ಬಂದಂಥ ಕಸ್ಟಮರ್ಗಳೇ ಹೇಳ್ತಾರೆ ಅವ್ರಿಗೆ.
ಹಾಂ, Super sir.
ಹಾಂ, ತಾವು ಫಿಶ್ ಸ್ಟಾಲ್ ಸರ್, ಇಲ್ಲಿ ಮಾರಿಕಾಂಬ ಫಿಶ್ ಸ್ಟಾಲ್ ಇಲ್ಲ ಎದುರುಗಡೆ ಸರ್.
ತಾವೇನು ಮಾಡ್ತೀರಿ? ಫಿಶ್ ಸ್ಟಾಲ್. ಹಾಂ, ಎಷ್ಟು ವರ್ಷದಿಂದ?
ನಾವು ಅಲ್ಲೇ ಇಲ್ಲಿಗೆ ಬಂದು 5 ವರ್ಷ ಆಯಿತು ಸರ್.
ಎಲ್ಲಿಂದ ಬರುತ್ತೆ ಫಿಶ್ಶು?
ಫಿಶ್ ನಾವೇ ಓನ್ ಕೆರೆಗಳು ಮಾಡ್ಕೊಂಡಿದ್ದೀವಿ ಸರ್.
ಹೌದಾ?
ನಾವೇ ಗೌರ್ಮೆಂಟಿಂದ ಟೆಂಡರ್ ತಗೊಂತೀವಿ, ಅಲ್ಲೇ ಬೆಳೆಸಿ ನಾವೇ ಹಿಡಿಯೋರು, ನಾವೇ ಸೇಲ್ ಮಾಡೋರು, ನಾವೇ ಫಿಶ್ ಕಬಾಬು, ತವಾ ಫ್ರೈ ಎಲ್ಲ ನೋಡಿ.
ಹಾಂ ಹಾಂ.
ಅದೇ ಮಾರಿಕಾಂಬ ಫಿಶ್ ಸೆಂಟರ್ ಅಂತ ಅಲ್ಲೇ.
ಎಷ್ಟು ಗಂಟೆಗೆ ಶುರು ಆಗುತ್ತೆ ನಿಮ್ಮದು?
ನಮ್ಮದು 4 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸರ್, 10 ಗಂಟೆವರೆಗೂ ಇರುತ್ತೆ.
ಸಾಯಂಕಾಲ. ನಿಮ್ಮ ಕೆರೆ ಯಾವಾಗ ತೋರಿಸ್ತೀರಿ ನಮಗೆ? ಹೋಗೋಣ ಒಂದ್ಸಲ.
ಹ್ಞೂ, ಹೋಗೋಣ ಬನ್ನಿ ಸರ್, ಬನ್ನಿ ಹೋಗೋಣ.
ಹಾಂ, ಸೂಪರ್, ಅದ್ಭುತ. ನಿಮ್ಮ ಹೆಸರೇನಂದ್ರಿ?
ಮಹೇಶ್ ಅಂತ ಹೇಳಿ.
ಮಹೇಶ್ ಸರ್, ಖಂಡಿತ ಬರ್ತೀವಿ.
ಹಾಂ.
ಈಗ ಅಲ್ಲಿ ಎರಡು ಹೋಟ್ಲು ಲಾಸ್ ಆಯ್ತು ಅಂದ್ರೆ ಯಾಕೆ ಲಾಸ್ ಆಯ್ತು?
ಹಾಂ ಹಾಂ,
ಏನಾಯ್ತು ಅಲ್ಲಿ ಪ್ರಾಬ್ಲಮ್?
ಅದೇ ಮೂಮೆಂಟಲ್ಲಿ ಲಾಕ್ಡೌನು ಆಯಿತು.
ಹಾ
ಅಲ್ಲಿ ಇದಕ್ಕಿಂತ ಅಂದರೆ ದೊಡ್ಡದಾಗಿ ಹೋಟ್ಲು ಮಾಡಿದಿತ್ತು.
ಹಾ, ಇದು ಹೌದಾ? ಹಾ ಹಾ,
30,000 ಬಾಡಿಗೆ, 10 ಜನಗೆ ಹುಡುಗರಿಗೆ ಪೇಮೆಂಟ್ ಕೊಡಬೇಕಾಯ್ತು. ಅದೇ ಟೈಮಲ್ಲಿ ಲಾಕ್ಡೌನು ಆಯಿತು, ನಡ್ಸೋಕ್ಕಾಗಲಿಲ್ಲ, ರೊಟೇಷನ್ ಆಗ್ತಾ ಇರಲಿಲ್ಲ.
10 ಜನ ಹುಡುಗರ್ನ ಇಟ್ಕೊಂಡು.
ಹಾಂ, ಒಬ್ಬನಿಗೆ 15-15 ಸಾವಿರ ಸಂಬಳ, ಅಲ್ಲಿ 5 ಜನಕ್ಕೆ 15-15 ಸಾವಿರ ಸಂಬಳ, ಇನ್ನು 3 ಜನಕ್ಕೆ ಮೇಯ್ನ್ ಕುಕ್ಕಿಂಗ್ಗೆ ಅವ್ರಿಗೆ 30-30 ಸಾವಿರ ಸ್ಯಾಲ್ರಿ.
ಹಾ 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 ಹಾ.
ಅದು ನಮ್ಮ ಕೈಲಿ ಕೊಡೋಕ್ಕಾಗಲಿಲ್ಲ ಅವಾಗ. ಅದರಿಂದ ಸ್ವಲ್ಪ ಲಾಸ್ ಆಗೋಯ್ತು, ಕ್ಲೋಸ್ ಮಾಡಿದ್ವಿ ಅಲ್ಲಿ. ಇಲ್ಲಿ ನಮ್ಮ ಕೈಲಿ ಆದಷ್ಟು ಆಗಲಿ ಅಂತೇಳಿ ಈಗ ನಾವೇ ಓಪನ್ ಮಾಡಿದ್ವಿ, ಚೆನ್ನಾಗಿ ನಡೀತಾ ಇದೆ ಅಂತ ತೊಂದರೆ ಇಲ್ಲ.
ಅಂದ್ರೆ ಈಗ ಹಳೆ ಹೋಟ್ಲಲ್ಲಿ ನೀವೇನ್ ನೋಡಿದ್ರಿ, ಆ ಅನುಭವ ಇಟ್ಕೊಂಡು ದೊಡ್ಡ ಹೋಟ್ಲ್ ಶುರು ಮಾಡಿದ್ರಿ, ನಡೆಯುತ್ತೆ ಅಂತ.
ಹೌದು, ನಡೆಯುತ್ತೆ.
ಎಷ್ಟು ಬಂಡವಾಳ ಹಾಕಿದ್ರಿ ಹಾಗಾದ್ರೆ?
ಲಾಕ್ಡೌನ್ ಆಗಲಿಲ್ಲ ಅಂದಿದ್ರೆ ನಡೆಯೋದು.
ಚೆನ್ನಾಗೇ ನಡೆಯೋದು.
ಹಾಂ, ಲಾಕ್ಡೌನ್ ಆಯ್ತಲ್ಲ ನಮ್ಮ ದುರದೃಷ್ಟಕ್ಕೆ, ಅವಾಗ ಲಾಸ್ ಆಯಿತು.
ಹಾ,
ಅವಾಗ ಒಂದು 5 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ವಿ.
ಲಾಸ್ ಆಯ್ತು.
ಹಾಂ, ಲಾಸ್ ಆಯಿತು.
ಅಲ್ಲಿಂದ ಮತ್ತೆ 5 ಲಕ್ಷ ಲಾಸ್ ಆಗುತ್ತೆ, ಇನ್ನೊಂದ್ ಕಡೆ ಬರ್ತೀರಿ.
ಹಾಂ,
ಹಾ, ಎಲ್ಲಿಗೆ ಅದು ಬಂದಿದ್ದು?
ತುಮಕೂರ್ಗೆ ಹೋದ್ವಿ ಆಮೇಲೆ.
ತುಮಕೂರಿಗೆ ಹೋದ್ರಿ ಅಲ್ಲಿಂದ.
ಹೌದು,
ಹಾ, ತುಮಕೂರಿಗೆ ಯಾಕೆ ಹೋಗಿದ್ದು ಬೆಂಗಳೂರು ಬಿಟ್ಟು?
ತುಮಕೂರಲ್ಲೂ ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ರಿಲೇಟಿವ್ ಅವ್ರು ಯಾರೋ ಸ್ವಲ್ಪ ಐಡಿಯಾ ಕೊಟ್ರು, ಅಲ್ಲಿ ಇಲ್ಲಿ ಮಾಡಿ, ಇಲ್ಲಿ ಯಾವುದೋ ಹೋಟ್ಲಿಲ್ಲ ನಡೆಯುತ್ತೆ ಅಂತ.
ಹಾ, ಚೆನ್ನಾಗಿ ನಡೆಯುತ್ತೆ ಅಂತ. ಹಾ ಹಾ
ಬಟ್ ಅಲ್ಲೂ ನಡೀಲಿಲ್ಲ. ಅಲ್ಲ ಆಮೇಲೆ ಈ ಥರ ಬೇಜಾರಾಗಿ ಕ್ಲೋಸ್ ಮಾಡ್ಬಿಟ್ಟು ಇಲ್ಲೇ ಬಂದು ಓಪನ್ ಮಾಡಿದ್ವಿ. ಇವಾಗ ಊರಿಗೂ ಹತ್ರ ಆಗುತ್ತೆ, ಇಲ್ಲೂ ಚೆನ್ನಾಗಿ ನಡೆಯುತ್ತೆ ಅಂತ ತೊಂದರೆ ಇಲ್ಲ.
ಹಾ.
ಅದರಿಂದ ಹೇಳಿ ಇಲ್ಲೇ ಓಪನ್ ಮಾಡಿದ್ವಿ.
ಸೊ ಇಲ್ಲಿ ಓಪನ್ ಮಾಡಿದ್ಮೇಲೆ ನಿಮ್ಗೆ ಒಳ್ಳೇದಾಗಿದೆ.
ಹೌದು, 100%.
ಹಾ ಹಾ ಹಾ. ಏನೇನು ಟೈಮಿಂಗ್ ಇಲ್ಲಿ ಮಾಡ್ತೀರಿ ನೀವು
ಸರ್, ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆ.
ಇಲ್ಲಿ?
ಹಾಂ, ಇಲ್ಲಿ 11 ಗಂಟೆಗೆ ಕ್ಲೋಸ್ ಆಗುತ್ತೆ.
ಹಾ ಹಾ.
ಮತ್ತು ತಿರ್ಗಾ ಸಂಜೆ ಬಸ್ ಸ್ಟ್ಯಾಂಡಲ್ಲಿ 6 ಗಂಟೆಯಿಂದ 10:30.
ಮತ್ತೆ ನೈಟ್ ಅಲ್ಲಿ ಶುರು ಆಗುತ್ತೆ.
ಮತ್ತು ಸೇಮ್ ತಿಂಡಿನೇ ಇರುತ್ತೆ.
ಓ, ರೆಸ್ಟ್ ಇಲ್ರಿ ಸಾಹೇಬ್ರೆ?
ರೆಸ್ಟ್ ಏನೋ ಒಂದು ಮೈಂಡ್ಗೆ ಇಟ್ಕೊಂಬಿಟ್ಟಿದ್ದೀವಿ,
ಹಾ
ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀವಿ.
ಹಾ
ನಮಗೆ ಗೊತ್ತಿರೋ ಕೆಲಸ ಇದು, ಬೇರೆ ಕೆಲಸ ಗೊತ್ತಿಲ್ಲ, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ.
ಹಾ. ಇದ್ರ ಮಧ್ಯೆ ಮದುವೆ ಆಗಿದ್ವಿ ಆದ್ರಿಲ್ಲ?
ಇಲ್ಲ, ನನಗೆ ಮದುವೆಗೆ 2 ಇಯರ್ಸ್ ಆಯಿತು.
ಹಾ, ಹೌದಾ?
ನನಗೊಬ್ಬ ಮಗ ಇದ್ದಾನೆ. ಹಾಂ, ಒಬ್ಬ ಮಗ ಇದ್ದಾನೆ.
ಓಕೆ.
ಸರ್, ನಾವು ಜಾಸ್ತಿ ಉದ್ದಿನವಡೆನೇ ಉಪಯೋಗಿಸೋದು, ತೊಗೊಳೋದು ಇಲ್ಲಿಂದ.
ಹಾಂ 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 ಹೌದಾ?
ಮಿಕ್ಕಿದೇನು ಬಾತೆಲ್ಲ ನಾವು ಉಪಯೋಗಿಸಲ್ಲ. ಉದ್ದಿನವಡೆ ಸೆಟ್ ದೋಸೆ.
ಸೆಟ್ ದೋಸೆ ಮನೆಗೆ ಪಾರ್ಸೆಲ್ ತಗೊಂಡು ಹೋಗ್ಬಿಡ್ತೀರಿ?
ಹೌದು, ಅಪರೂಪ.
ಅಪರೂಪ.
ಡೈಲಿ ಯಾಕೆಂದ್ರೆ ನಾವು ಡೈಲಿ ಹೋಟ್ಲ್ ತಿನ್ನೋಕ್ಕಾಗಲ್ಲ, ಯಾಕೆ ನಮಗೆ 74 ತುಂಬಿದೆ, 75 ರನ್ನಿಂಗು.
ಹಾಂ, 74. ಏಯ್ ಚೆನ್ನಾಗಿದ್ದೀರಿ ಸರ್, 75 ರನ್ನಿಂಗ್.
ಹಾಂ, ನಾವು ಹೋಟ್ಲು ತಿಂಡಿ ತಿಂದ್ಬಿಟ್ರೆ ನಮ್ಗೆ ಸೆಟ್ ಆಗಲ್ಲ.
ಹಾಂ
ಆರೋಗ್ಯ ಕಾಪಾಡ್ಕೊಂಡಿದ್ದೀವಿ, ಡೈಲಿ ಚೆನ್ನಾಗಿ ನೀರು ಕುಡಿತೀವಿ, ವಾಕ್ ಮಾಡಿ 8 ಕಿಲೋಮೀಟ್ರ್ ನಡಿತೀವಿ ಡೈಲಿ.
ಹಾಂ, ನಿಮ್ಮ ಆರೋಗ್ಯದ ಗುಟ್ಟು ಹಾಗಾದ್ರೆ ನೀರು.
ನೀರು ವಾಕು ಒಂದು 8-10 ಕಿಲೋಮೀಟ್ರು ಡೈಲಿ, 10 ಕಿಲೋಮೀಟ್ರ್ ನಡಿತೀವಿ.
ಓ, ನೀರು ಎಷ್ಟು ಕುಡಿತೀರಿ ಸರ್?
5-6 ಲೀಟ್ರ್ ಮೇಲೆ ಏನೇ, 5-6 ಲೀಟ್ರ್ ಡೈಲಿ ಅದು.
ಹೌದಾ? ಏನು ಬಿಸಿನೀರಾ ತಣ್ಣೀರಾ?
ಸರ್, ಈಗ ಈ ಚಪಾತಿ ಪರೋಟ ತಿಂದಾಗ ಜೀರ್ಣ ಆಗಲ್ಲ, ಆವಾಗ ಬಿಸಿನೀರು ಕುಡಿತೀವಿ ನೈಟು.
ಹಾಂ ಹಾಂ ಹಾಂ
ತಿರ್ಗಿ ಬೆಳಗಿನ ಜಾವ ಫ್ಲಾಸ್ಕಲ್ಲಿ ಹಾಕಿರ್ತಾರೆ, ಬೆಳಗ್ಗೆ ಒಂದು ಎದ್ದ ತಕ್ಷಣ ಒಂದು 400 ml ಬಿಸಿನೀರು, ಅದಕ್ಕೆ ಮುಂಚೆ 1 ಲೀಟ್ರ್ ತಣ್ಣೀರು, ದಿನ 5-6 ಲೀಟ್ರ್ ನೀರು ಕುಡಿತೀವಿ.
ಹಾಂ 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 ಹಾಂ. ಓ, ಹಾಗಾದ್ರೆ ನಿಮ್ಮ ಆರೋಗ್ಯದ ಗುಟ್ಟು ತಣ್ಣೀರು, ನೀರು, ವಾಕು.
ಹಾಂ, ನೀರು ಜೊತೆಗೆ ವಾಕು, ಅದು ಮೇಯ್ನು.
ಹಾಂ
ಶುಗರು BP ಎಲ್ಲ ಇದೆ, ಆದರೂ ನಾವು ಟೆನ್ಷನ್ ಮಾಡ್ಕೊಳ್ಳಲ್ಲ, ನಾರ್ಮಲ್ ಇದೆ, ಪರವಾಗಿಲ್ಲ ಅಂತ ಡಾಕ್ಟ್ರು.
ಹಾಂ. ಹಂಗಾದ್ರೆ ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ಕೆಲಸ ಮಾಡಿ 2 ಹೋಟ್ಲ್ ಲಾಸ್ ಆಗಿ 3ನೇ ಹೋಟ್ಲಿಗೆ ಬಂದಿದ್ದೀರಿ ಈಗ.
ಹೌದು ಹೌದೌದು.
ಕೆಲ್ರೀಗ ಹಂಗ ಹೋಟ್ಲ್ ಮಾಡೋದು ನಿಮ್ಮ ಅನುಭವಕ್ಕೆ ಬಂದಿದ್ದು, ಬಾಡಿಗೆ ಗಿಡಿಗೆ ಹಿಡಿದು ಲೇಬರ್ನ ಇಟ್ಕೊಂಡು ಮಾಡೋದು ಬೆಟ್ರಾ, ಅಥವಾ ಈಗ ಈ ಸೆಟಪ್ ಅಲ್ಲಿ ಗಾಡಿಯಲ್ಲಿ ಮಾಡಿದ್ರಲ್ಲಿ ಇದು ಒಳ್ಳೇದಾ?
ಹಾಂ, ನನ್ಗೆ ಅನುಭವ ಆಗಿದ್ದ ಪ್ರಕಾರ ಹುಡುಗರು ನಂಬ್ಕೊಂಡು ಮಾಡೋಕ್ಕಾಗಲ್ಲ.
ಹಾ
ನಮಗೆ ಕೆಲಸ ಗೊತ್ತಿದ್ರೆ ಮಾತ್ರ ಮಾಡಬೇಕು, ಏನೇ ಒಂದು ಕೆಲಸ ಆದ್ರೂ.
ಹಾ
ನನಗೆ ಕೆಲಸ ಗೊತ್ತು, ನಮಗೆ ಕೆಲಸ ಗೊತ್ತಿಲ್ಲ ಅಂದರೆ ಮಾಡಬಾರ್ದು. ಈಗ ನನಗೆ ಕೆಲಸ ಗೊತ್ತಿಲ್ಲ ಅಂದರೆ ಹುಡುಗರು ನಂಬ್ಕೊಂಡೆ ಮಾಡಿದರೆ ನಮ್ಮ ಬಾಗ್ಲಾಕ್ಬೇಕಾಯ್ತು.
ಹ್ಮ್.
ನನಗೆ ಕೆಲಸ ಗೊತ್ತಿರೋದ್ರಿಂದ ಓಕೆ.
ಸೊ ಹಂಗಾಗಿ ಈಗ ನೀವು ತಮ್ಮ ಆಮೇಲೆ ಓ ಹಂಗ ಮನೆಯವರೇ ಮಾಡ್ತಾ ಇದೀರಿ ಈಗ, ಹೊರಗ್ನವ್ರನ್ನ ಯಾರನ್ನೂ ನಂಬಿಲ್ಲ ನೀವೀಗ?
ಇವನು ನಮ್ಮ ಚಿಕ್ಕಮ್ಮನ ಮಗನ. ಹೌದೌದು. ಹೊರಗಡೆಯವ್ರು 3 ಜನ ಇದ್ದರು, 3 ಜನನೂ ಹೋಗ್ಬಿಟ್ಟಿದ್ದಾರೆ.
ಹಾ,
ಈಗ ಬೇರೆಯವ್ರು ಹುಡುಕ್ಬೇಕು, ಯಾರೂ ಸಿಗ್ತಾ ಇಲ್ಲ.
ಹೌದಾ?
ಹಾಂ, ಬೇಕು
ಕೆಲ್ಸಕ್ಕೆ ಬೇಕಾ? ಯಾರ ವಿಡಿಯೋ ನೋಡ್ತಾರ ಅವ್ರ ಕೆಲ್ಸಕ್ಕೆ ಬಂದ್ರೆ ತಗೋತೀರಾ?
100% ಅಂತೆ. ಅವ್ರು ಒಳ್ಳೆ ಅನುಭವ ಇದ್ದೇ ಬಂದು ನನಗೆ ಕೆಲಸ ತೋರಿಸಿ, ಅವ್ರ ಕೆಲಸ ನನಗೆ ಇಷ್ಟ ಆಯಿತು ಅಂದರೆ ಅವ್ರು ಕೇಳಿದ ತಕ್ಕನ ಪೇಮೆಂಟ್ ಕೊಡ್ತೀನಿ.
ಹಾ, ಕೊಡ್ತೀರಿ.
ಹಾಂ, ವರ್ಕ್
ಎಂತ ಲೇಬರ್ ಬೇಕು ನಿಮ್ಗೆ ಹೇಳ್ಬಿಡ್ರಿ ಈಗ. ಕೆಲಸ ಗೊತ್ತಿರ್ಬೇಕಾ ಅಥವಾ
ಕೆಲಸ ಗೊತ್ತಿರೋ ಲೇಬರೇ ಬೇಕಾಗಿರೋದು ನಮಗೆ.
ಏನೇನು ಗೊತ್ತಿರ್ಬೇಕು? ಈ ದೋಸೆ ಹಾಕೋದಾ ಅಥವಾ ಬೇರೆ ಏನಾ?
ಹಾಂ, ನಾನಿಲ್ಲ ಅಂದಾಗ ಒಂದು ಟೈಮು ಐಟಮು ಮಾಡಬೇಕು, ರೈಸ್ ಭಾತ ಮಾಡಬೇಕು.
ಹಾ
ಅವ್ರ ಕೆಲಸ ಡೈಲಿ ಏನಿರುತ್ತೆ ಅಂದರೆ ಪೂರಿ ಪೂರಿ ಹಾಕೊಂಡು ಇಲ್ಲಿ ವಡೆ ಹಾಕೊಂಡು ಸಾಕು, ನಾನು ದೋಸೆ ಹಾಕಂತೀನಿ.
ಹ್ಮ್. ಎಷ್ಟು ಟೈಮ್ ಕೆಲಸ ಮಾಡ್ಬೇಕು ಅವ್ರು ಇಲ್ಲಿ ಬಂದ್ರೆ?
ಸರ್, ನಮ್ಮ ಗಾಡಿಗಳಲ್ಲಿ ಅಂದರೆ ಸ್ವಲ್ಪ ಟೈಮಿಂಗ್ಸ್ ಇಲ್ಲ, ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು, ಅರ್ಧ ಗಂಟೆ ಜಾಸ್ತಿ ಆಗ್ಬೋದು.
ಹಾ ಹಾ
ನಮ್ಮ ಗಾಡಿಗಳಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದ್ರು ಒಂದು ಟೈಮಿಂಗ್ಸ್ ಇಲ್ಲ. ಈ ಹೋಟ್ಲಲ್ಲಿ ಅಂದರೆ 8 ಅವರು ಅಂದರೆ 10 ಅವರು ಅಂದರೆ 10 ಅವರ್ ಟೈಮ್ ಇರುತ್ತೆ.
ಹಾ
ನಮ್ಮಲ್ಲಿ ಆ ಟೈಮ್ ಇರಲ್ಲ. ಒಂದು ಅರ್ಧ ಗಂಟೆ ಹೆಚ್ಚಾಗ್ಬೋದು, ಒಂದು ಅರ್ಧ ಗಂಟೆ ಕಮ್ಮಿ ಆಗ್ಬೋದು.
ಕಡಿಮೆ ಆಗ್ಬೋದು. ಹಂಗ ನೋಡ್ಕೊಂಡು
ನಮ್ಮಲ್ಲಿ ಒಂದೇ ಸಲ ಐಟಮ್ ಮಾಡೋದು. ಈ ಐಟಮ್ ಅರ್ಧ ಗಂಟೆಯಲ್ಲಿ ಖಾಲಿ ಆಯಿತು ಅಂದರೆ ಖಾಲಿ ಅಷ್ಟೇ, ಮತ್ತೆ ತಿರ್ಗಾ ರಿಪೀಟ್ ಏನು ಮಾಡೋದಿಲ್ಲ.
ಮಾಡಲ್ಲ. ಎಲ್ಲಿ ಮಾಡ್ತೀರಿ ಇವನ್ನೆಲ್ಲ?
ಇಲ್ಲಿ ವಾಜರಳ್ಳಿಲಿ ಮನೆ ಇದೆ ನಮ್ಮದು, ಹಾಂ, ಅಲ್ಲಿ ಮಾಡ್ಕೊಂಬರ್ತೇವೆ
ಅಲ್ಲಿ ಮಾಡ್ಕೊಂಡು ಬರ್ತೀರಿ. ಹಂಗಾರೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಿರ್ತೀರಿ ಸರ್?
ಸರ್. ಬೆಳಗ್ಗೆ ಕನಿಷ್ಠ ಅಂದರೆ ಒಂದು 4:30 5 ಗಂಟೆಗೆ ಎದ್ದೇಳ್ತೇವೆ.
4:30 5 ಗಂಟೆಗೆ ಎದ್ದು ರಾತ್ರಿ 12 ಗಂಟೆ ಮಲಗೋದು.
ಹಾಂ ಹಾಂ, ಮಲಗೋದು 12 ಗಂಟೆ ಆಗುತ್ತೆ.
ಓ, 4 ತಾಸು ನಿದ್ದೆ.
ಹೌದು ಸರ್.
ಹಾ, ಏ ಗ್ರೇಟ್ ಬಿಡ್ರಿ ಇವರೆಲ್ಲ ಅಲ್ವಾ?
ಸರ್, ನಮ್ಮ ಬರೀ ಓದಿರೋದು 7ನೇ ಕ್ಲಾಸ್ ಅಷ್ಟೇ.
ಅಷ್ಟೇ, ಅದ್ರ ಮೇಲೆ ಹೋಗ್ಲಿಲ್ಲ.
ಅಷ್ಟೇ. ಇಲ್ಲ.
7ನೇ ಕ್ಲಾಸ್ ಹುಡುಗ 45,000 ರೂಪಾಯಿ ತಿಂಗಳಿಗೆ ಸಂಬಳ ತಗೋತಾ ಇದ್ರು ಅಲ್ವಾ?
ಹೌದು ಹೌದು.
ಇವತ್ತು ಯಾವ ಮಟ್ಟದಲ್ಲಿದೆ ಸರ್?
ಇವತ್ತು ಇನ್ನು ಅದಕ್ಕಿಂತಲೂ ಚೆನ್ನಾಗೇ ಇದ್ದೀವಿ. ಇವತ್ತು ನಮ್ಮ ಬಟ್ಟು ಹೊರಗಡೆ ಕೆಲ್ಸಕ್ಕೆ ಹೋದ್ರೂ 50,000 ರೂಪಾಯಿ ಮೇಲೆ ತಗೊಂತೀನಿ ಸ್ಯಾಲ್ರಿ. ನನ್ನ ಕೆಲಸಕ್ಕೆ ನನಗೆ ಅಷ್ಟು ಡಿಮ್ಯಾಂಡ್ ಇದೆ. 50,000 ರೂಪಾಯಿ ಮೇಲೆ ತಗೊಂತೀನಿ ಹೊರತು ಕಮ್ಮಿ ಅಂತೂ ತಗೊಳಲ್ಲ ಇವತ್ತು ಹೋದ್ರೂ.
ಹಾ ಹಾ ಹಾ,
ಬಟ್ ಕೈಯಲ್ಲಿ ಕೆಲಸ ಇದೆಯಲ್ಲ, ಅದರಿಂದ ಆ ನಂಬಿಕೆ ಮೇಲೆ ಹೇಳ್ತಾ ಇದ್ದೆ.
ಸೂಪರ್. ಈಗ ಅಲ್ಲಿ ಕೆಲಸ ಮಾಡೋದಕ್ಕೆ ಸ್ವಂತ ಹೋಟೆಲ್ ಮಾಡೋದಕ್ಕೆ ಏನ್ ಡಿಫ್ರೆನ್ಸ್, ಏನ್ ಅನಿಸ್ತಾ ಇದೆ?
ಸ್ವಂತ ಅಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಿದ್ರೆ ಸಾಯೋವರೆಗೂ ಮಾಡ್ಕೊಂಡು ಹೋಗಲೇ ಇರ್ಬೇಕಾಯ್ತು.
ಹಾ
ಇಲ್ಲೇ ಅಂದರೆ ನಮ್ಮದು ಅಂದರೆ ಸ್ವಂತ ಒಂದು ಇದಾಯಿತು, ಅದರಿಂದ ಮಾಡ್ತಾ ಇದ್ದೇವೆ.
ಹಾ,
ಅದಕ್ಕಿಂತ ಏನು ಲಾಸ್ ಏನಿಲ್ಲ. ಆ ಪೇಮೆಂಟ್ಗೂ ನಾವು ದುಡಿತಾ ಇರೋದಕ್ಕೂ ಇದಕ್ಕೂ ಲಾಸ್ ಏನಿಲ್ಲ. ಚೆನ್ನಾಗಿ ಸಂಪಾದನೆನೂ ಇದೆ, ಮಾಡ್ತಾ ಇದ್ದೇವೆ.
ಹೋಟೆಲ್ ಮಾಡಿ ಏನೇನು ಅಚೀವ್ ಮಾಡಿದ್ರಿ?
ಹೋಟ್ಲು ಮಾಡಿ ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ನಾವು ಸ್ವಂತ ದುಡ್ದು ಸೈಟು ತಗೊಂಡ್ವಿ.
ಸೈಟ್ ತಗೊಂಡ್ರಿ? ಹಾ, ಅದ್ಭುತ.
ನಾನು ಕಾರು ತಗೊಂಡೆ,
ಓಕೆ. ಹಾ
ನನ್ನ ಮದುವೆನೂ ಅದೇ, ಮನೆನೂ ಕಟ್ಸ್ತೀವಿ, ಎಲ್ಲ ಮಾಡ್ಕೊಂಡೆ ಸರ್, ಏನು ತೊಂದರೆ ಇಲ್ಲ.
ಹಾ, ಇದೆಲ್ಲ ಮ್ಯಾಜಿಕ್ ನಡೆದಿದ್ದು ಎಷ್ಟು ವರ್ಷದಲ್ಲಿ?
ಇದು ಒಂದು ಅಲ್ಲಿಗೆ 5 ವರ್ಷದಿಂದ.
5 ವರ್ಷ. ಬಟ್ ನಿರಂತರವಾಗಿ ಬೆಳಗ್ಗೆಯಿಂದ ರಾತ್ರಿವರೆಗೆ ಕೆಲಸ ಮಾಡಿದಿರಿ.
ಹೌದು ಹೌದು ಹೌದು.
ಹಾ,
ನಮ್ಮ ಬರೀ ಹೇಳಿದ್ನಲ್ಲ, 350 ರೂಪಾಯಿಂದಲೂ 750 ರೂಪಾಯಿಂದಲೂ ಮಾಡಿದ್ದೀನಿ ಸರಿ ತಿಂಗಳಿಗೆ.
<laughs> ಅದ್ಭುತ ಜರ್ನಿ ನಿಮ್ದು. ಓಕೆ. ಹಾ ಹಾ, ಅಪ್ಪ ಅಮ್ಮ ಎಲ್ಲ ವ್ಯವಸಾಯ.
ಹೌದು ಸರ್. ಅಪ್ಪ ಅಮ್ಮ ಎಲ್ಲ ವ್ಯವಸಾಯ. ಹಾಂ, ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಶಿವಕುಮಾರ ಸ್ವಾಮಿ ಅಂತ ಹುಟ್ಟೂರು.
ಎಲ್ಲಿದೆ ಜಮೀನು? ಹಾ
ನಮ್ಮದು ವೀರಾಪುರ ಪಕ್ಕ ಗೊಲ್ರಟ್ಟಿ ಅಂತ ಹೇಳಿ, ವೀರಾಪುರ ಪಕ್ಕ ಗೊಲ್ರಟ್ಟಿ ಅಂತ ಹೇಳಿ ಅಲ್ಲಿ ಮಾಡೈತೆ ಎಲ್ಲ.
ಹಾ ಹಾ, ಹೌದಾ?
ಹಾಂ
ಓಕೆ. ಎಷ್ಟಿದೆ ಜಮೀನು?
ಸರ್, ನಮ್ಮದು ಒಂದು 4-5 ಎಕರೆ ಇದೆ.
ಏನೇನು ಬೆಳಿತೀರಿ ಇಲ್ಲಿ?
ಬರೀ ರಾಗಿ ಓನ್ಲಿ, ಓನ್ಲಿ ರಾಗಿ.
ರಾಗಿ ಒಂದು ಬೆಳೆ. ಹಾ,
ಇದಕ್ಕೆಲ್ಲ ಮೇಯ್ನ್ ಸಪೋರ್ಟು ನಮ್ಮ ಅಕ್ಕನ ಗಂಡ ಬಾವ ಮಂಜಣ್ಣ ಅಂತ ಹೇಳಿ.
ಹೌದಾ? ಹಾ,
ಮನೆ ಕಡೆ ಏನು ಪ್ರಾಬ್ಲಮ್ ಆದ್ರೂ ಅವ್ರು ನೋಡ್ಕೊಂತಾರೆ, ನಮ್ಮ ಮನೆ ಕಡೆ ಏನು ಟೆನ್ಷನ್ ಇಲ್ಲ, ನಮ್ಮ ಪಡೆ ನಾವಿಲ್ಲಿ ಮಾಡ್ಕೊಳ್ತೇವೆ.
ಓಕೆ, ಮಾಡ್ಕೊಂತೀರಿ.
ಹಾಂ, ಎಲ್ಲ ನಮ್ಮ ಬೆನ್ನೆಲುಬು ನಮ್ಮ ಮಾವ.
ಹಾ, ಅಂದ್ರೆ ಅಕ್ಕಂದ್ರದೆಲ್ಲ ಮದುವೆ ಆಗಿದೆ ಮಾಡಿ ಎಲ್ಲ ಸೆಟ್ಲ್ ಆಗಿದ್ದೀರಿ.
ಹಾಂ ಹಾಂ, ಅಕ್ಕಂದಿರ್ದು ಮದುವೆ ಆಯಿತು, ಅವ್ರದ್ದೆಲ್ಲ ಸೆಟ್ ಆಯಿತು.
ಓಕೆ,
ಇನ್ನು ನನ್ನ ತಮ್ಮಂದು ಒಬ್ಬಂದು ಇದೆ.
ಹಾ, ಸೂಪರ್. ಅವ್ರದ್ದೊಂದು ಮಾಡಿದ್ರೆ ಆಯ್ತು ಈಗ.
ಹೌದು,
ಅದ್ಭುತ. ಹಂಗಾರೆ ನಿಮ್ಮೂರು ಮನೆ ಯಾವಾಗ ತೋರಿಸ್ತೀರಿ ನಮ್ಗೆ?
ಹೋಗೋಣ ಬನ್ನಿ ಸರ್, ಯಾವಾಗಾರು ಹೋಗೋಣ.
<laughs> ಹಾ, ಇದು ಟೈಮಿಂಗ್ ಏನು ಸರ್?
ಸರ್, ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 11:30.
7 ಗಂಟೆಯಿಂದ ಮಧ್ಯಾಹ್ನ 11 ಗಂಟೆವರೆಗೆ KA 52 dosa corner ಇಲ್ಲಿರುತ್ತೆ,
ಹೌದು, ಸಂಜೆ 6 ಗಂಟೆಯಿಂದ 10:30ವರೆಗೂ ಬಸ್ ಸ್ಟ್ಯಾಂಡಲ್ಲೇ ಇರುತ್ತೆ.
ಬಸ್ ಸ್ಟ್ಯಾಂಡಲ್ಲಿ ಇರುತ್ತೆ.
ಹೌದು, ಬೆಳಗ್ಗೆ ಬಂದರೆ ಸಿಗ್ತದೆ ಸರ್.
ರಾತ್ರಿ ಬಂದರೂ ಸಿಗ್ತೀರಿ, ಬೆಳಿಗ್ಗೆ ಬಂದರೂ ಸಿಗ್ತೀರಿ. ರೇಟ್ ಏನೇನು ಮಾಡಿದ್ದೀರಿ ಸರ್?
ನಮ್ಮಲ್ಲಿ ಮಸಾಲೆ ದೋಸೆ ಬಂದು 50 ರೂಪಾಯಿ, ಸೆಟ್ ದೋಸೆ ಬಂದು 40 ರೂಪಾಯಿ, ಖಾಲಿ ದೋಸೆ ಬಂದು 40 ರೂಪಾಯಿ, ಇಡ್ಲಿ ಬಂದು 2 ಇಡ್ಲಿ ಬಂದು 30 ರೂಪಾಯಿ, ಒಂದು ರೈಸ್ ಬಂದು 40 ರೂಪಾಯಿ, ಒಂದು ಉದ್ದಿನ ವಡೆ ಬಂದು 5 ರೂಪಾಯಿ.
ಹಾ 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 ಹಾ, ಓಕೆ. ಹಾಂ ಹಾಂ ಹಾಂ, ಬಡವ ಬಂದ್ರೆ 30 ರೂಪಾಯಿನಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ಬೋದಾ ನಿಮ್ಮ ಹತ್ರ?
ಖಂಡಿತವಲ್ಲ ಸರ್, ಖಂಡಿತವಲ್ಲೂ.
ಹಾಂ,
ಅದು ಮುಂಚೆಲೆ ಅಣ್ಣ ನನ್ನ ಹತ್ರ ಇರೋದು ಎಷ್ಟು ಅಂದ್ರೆ ಆಯ್ತು ತಿನ್ಕೊಂಡು ಹೋಗೋಣ,
ಎಲ್ಲ ನೋಡಿದಿರಿ, ಹಸಿವು ಅಂದ್ರೆ ಏನಂತ ಗೊತ್ತಿದೆ.
ತಿನ್ಕೊಂಡು ಹೋಗೋಣ ಆಯಿತು.
ಹಾ, ಹಂಗಾದ್ರೆ ಲೈಫ್ ಅಂದ್ರೆ ಏನ್ ಬ್ರದರ್ ನಿಮ್ಮ ಅನಿಸಿಕೆ ಪ್ರಕಾರ?
ಇದ್ರ ಬಗ್ಗೆ ಏನು ಹೇಳ್ಬೇಕು ಅಷ್ಟೇ, ಏನು ಹೇಳೋದು ಸರ್.
ಬೇಕಾದಷ್ಟು ಪಾಠಗಳನ್ನ ಕಲಿಸಿದೆ.
ಹೌದು ಸರ್, ನಮ್ಮದು ಬಡತನದಲ್ಲಿ ಬೇಜಾನ್ ಪಾಠ ಕಲ್ತ್ಬಿಟ್ಟಿದೆ. ಆದರೆ
ಹಾ,
ಒಂದೊಂದು ರೂಪಾಯಿಂದಲೂ ಮೇಲೆ ಬಂದರು ಹೇಳ್ಬೇಕು ಅಂದ್ರೆ.
ಅಚೀವ್ಮೆಂಟ್ ಬಹಳ ದೊಡ್ಡದು ನಿಮ್ದು.
ಹೌದು, ಒಂದೊಂದು ರೂಪಾಯಿಂದಲೂ ಮೇಲೆ ಬಂದಿದ್ದೀವಿ ಸರ್.
ಹಾ,
ಇವತ್ತು ಈ ಮಟ್ಟಕ್ಕೆ ನಿಂತ್ಕೊಬೇಕು ಅಂದ್ರೆ ಒಂದೊಂದು ರೂಪಾಯಿಗೆ ಏನು ಬೆಲೆ ಅಂತದ್ದು ಗೊತ್ತು, ಚೆನ್ನಾಗಿ ಗೊತ್ತು.
Super, thank you sir.
Okay sir,
ಹಿಂಗೆ ಬೆಳೀಲಿ, ಇನ್ನೂ ಅದ್ಭುತವಾಗಿ ಬೆಳಿಬೇಕು. ಈ ಕುಡಿ ಕುಡಿ, ಕೈ ಕೆಸರಾದರೆ ಬಾಯಿ ಮೊಸರು ಬ್ರದರ್.
thank you sir.
ಚೆನ್ನಾಗಿದೆ, ಖುಷಿ ಆಯ್ತು ನಿಮ್ಗೆ ಮೀಟ್ ಮಾಡಿ.
Okay sir,
ಹಾ, ನಾ ಒಳ್ಳೇದಾಗ್ಲಿ. ಆಮೇಲೆ ನಿಮ್ಮೂರು ನಿಮ್ಮ ಮನೆಗೆ ಭೇಟಿ ಕೊಟ್ಟು ನಮ್ಮ ವೀಕ್ಷಕರಿಗೆ ಎಲ್ಲ ತೋರ್ಸೋಣ. ಹಾ, okay, thank you, thank you, thank you.
ಓಲೆ ಖಂಡಿತವಲ್ಲ ಬನ್ನಿ sir. Okay sir, thank you.
Okay ಗೆಳೆಯರೇ, ಇಷ್ಟೊತ್ತು KA.52 dosa corner ಕತೆ ಮತ್ತು ಹರೀಶ್ ಅವ್ರ ಕತೆ ಕೇಳ್ತಾ ಇದ್ರಿ. ಹರೀಶ್ ಅವ್ರು ನನಗೆ ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂತ ಅನ್ಸಿದ್ದೇನು ಅಂದರೆ, ಎಲ್ಲೇ ಸೋತ್ ಹೋದಾಗ ಕುಸ್ತು ಬಿಡ್ತೀವಿ ನೋಡಿ. ಎರಡು ಹೋಟೆಲ್ಲು ಅವರು ನಡೆಯೋದೇ ಇಲ್ಲ, ಫೇಲ್ಯೂರ್ ಆಗುತ್ತೆ. ಬಟ್ ಅಪಾರವಾದ ಅನುಭವ ಕೂಡ ಇರುತ್ತೆ, ಆದರೂ ಫೇಲ್ಯೂರ್ ಆಯಿತು ಯಾಕೆ? ಹಾಗಾಗಿ ಹೋಟೆಲ್ ಉದ್ಯಮ ಹೇಳೋಕ್ಕಾಗೋದಿಲ್ಲ ಏನೇನಾಗುತ್ತೆ ಅಂಥೇಳಿ. ನೋಡ್ರಿ, ಅದೇ ಟೈಮ್ ಲಾಕ್ಡೌನ್ ಬಂತು, ವಾಪಸ್ ಮತ್ತೆ ಬಂದಿದ್ದವರು ಈ ಫುಟ್ಪಾತ್ ಹೋಟ್ಲ್ಗೆ. ಬಟ್ ಇದು ಫುಟ್ಪಾತ್ ಹೋಟ್ಲ್ ಅಂತ ಹೇಳೋ ಹಾಗಿಲ್ಲ, ಎಲ್ಲ ವ್ಯವಸ್ಥೆ ಹೊಂದಿರತಕ್ಕಂಥ ಒಂದು ಗಾಡಿ ಇದೆ, ಆಮೇಲೆ ಮನೆಯವರೇ ಇದ್ದಾರೆ. ಇನ್ನೂ ಒಂದು ಪಾಠ ಏನು ದಾಟಿಸುತ್ತೆ ಅಂತ ಹೇಳಿದ್ರೆ, ನನ್ನ ಹತ್ರ ದುಡ್ಡಿದೆ, ಲೇಬರ್ ಇದ್ದಾರೆ, ನಡೆಸ್ಬಿಡ್ತೀನಿ ಅಂತ ಹೇಳಿದರೆ ಆಗೋದಿಲ್ಲ. ಮನೆಯವ್ರು ಮಾಡಿದರೆ ಆಗತ್ತೆ, ಮತ್ತು ಭಾಳ ಚಂದ ಮಾತಾಡಿದ್ರೆ ಆಗುತ್ತೆ ಅಂತ ಬಿಸ್ನೆಸ್ಸು. ಎಲ್ಲವೂ ನಾನು ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿ ನೀವು ಮಾತಾಡದೆ ಹೋದರೆ, ನೀವು ಗ್ರಾಹಕರ ಜೊತೆ ಒಳ್ಳೆ ಸಂಬಂಧ ಇಟ್ಕೊಳ್ಳಿಲ್ಲ ಅಂತಂದರೆ ಯಾವ ಬಿಸ್ನೆಸ್ಸು ಕೂಡ ನಡೆಯೋದಿಲ್ಲ. ಹಾಗಾಗಿ ಹರೀಶರವರು ಆ ಗುಟ್ಟು ಕೂಡ ಇದರಲ್ಲಿ ಅಡಗಿದೆ. ಇವತ್ತು ಅದ್ಭುತವಾಗಿ ನಡೆಯುತ್ತೆ. ರಾತ್ರಿ ಬಂದರೆ ಬಸ್ ಸ್ಟ್ಯಾಂಡಲ್ಲಿ ರಾತ್ರಿ 6 ಗಂಟೆಯಿಂದ 10:30ವರೆಗೆ ರಾತ್ರಿ ಸಿಗ್ತಾರೆ. ಬೆಳಿಗ್ಗೆ ಬಂದರೆ ನೆಲಮಂಗಲದಲ್ಲಿ ಇನ್ನೂ ಬಸ್ ಸ್ಟ್ಯಾಂಡ್ ಬಿಫೋರ್ಕ್ಕಿಂತ ಒಂದು Anjaneya circle ಅಂತ ಬರುತ್ತೆ, ಟೆಂಪಲ್ ಇದೆ, ಅದರ ಹತ್ರ ಈ ಹೋಟ್ಲ್ ಕಾಣಿಸುತ್ತೆ ನಿಮಗೆ. ಬೆಳಿಗ್ಗೆನೆ 7 ಗಂಟೆಗೆ ಬಂದರೆ ಇರ್ತಾರೆ. ಬನ್ನಿ, ದೋಸೆ ಸವಿಬೋದು, ಇಡ್ಲಿ ಸವಿಬೋದು, ಅದ್ಭುತವಾಗಿರುತ್ತೆ, ರೈಸ್ ಬಾತ್ಗಳಿರುತ್ತೆ. ಒಂದು 30 ರೂಪಾಯಿದಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ನೀವು ಹೋಗ್ಬೋದು ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರು.